ಸರ್, ಇವಾಗ ಸ್ಥೂಲಕಾಯ ಅಂದ ತಕ್ಷಣ ಅದಕ್ಕೆ ಒಂದಿಷ್ಟು ಏನು ಮಾತ್ರೆಗಳ ಮೂಲಕ ಕಡಿಮೆ ಮಾಡ್ಕೊಬಹುದು.
ಬಟ್ ಪ್ರಾಬ್ಲಮ್ ಏನು ಅಂದರೆ ಇಂಜೆಕ್ಷನ್ನು ಮಾತ್ರೆನಲ್ಲಿ ಎಲ್ಲ ಲೆವೆಲ್ ಆಫ್ ಒಬಿಸಿಟಿಗೆ ಎಫೆಕ್ಟಿವ್ ಆಗಲ್ಲ ಅದು. ಇವೆಂಚುಲಿ ನಾವು ಏನೇ ಆಪರೇಷನ್ ಮಾಡಿದ್ರು ನಾವು ಆಚೆಯಿಂದ ಫ್ಯಾಟ್ನ ಏನು ತೆಗಿಯಲ್ಲ. Uncontrolled or unsustainable weight loss ಆದಾಗ ಬೇರೆ ಅಂಗಾಂಗಗಳಿಗೆ ಡ್ಯಾಮೇಜ್ ಆಗೋದು, ಎಸ್ಪೆಷಲಿ ಕಿಡ್ನಿಗೆ, ಲಿವರ್ಗೆ, ಅದನ್ನೆಲ್ಲ ಆಗೋದೆಲ್ಲ ನೋಡಿದ್ದೀವಿ.
ನಮಸ್ಕಾರ ವೀಕ್ಷಕರೇ, ಸಂಯುಕ್ತ ಕರ್ನಾಟಕದ ನಮ್ಮ ಡಾಕ್ಟರ್ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ಸ್ಥೂಲಕಾಯದ ಬಗ್ಗೆ ನಾವು ಚರ್ಚೆಯನ್ನು ನಡೆಸ್ತಾ ಇದ್ದೀವಿ. ಇಂದಿನ ನಮ್ಮ ಚರ್ಚೆಯಲ್ಲಿ ನಮ್ಮೊಂದಿಗಿದ್ದಾರೆ ನಾಡಿನ ಖ್ಯಾತ ಲ್ಯಾಪ್ರೋಸ್ಕೋಪಿಕ್ ಮತ್ತು ಬೇರಿಯಾಟ್ರಿಕ್ ಸರ್ಜನ್ ಆಗಿರುವಂತಹ ಡಾಕ್ಟರ್ ನಿರಂಜನ್ ಪಿ ಅವರು. ಸರ್, ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ.
Thank you.
Sir, ಇವಾಗ ಸ್ಥೂಲಕಾಯ ಅಂದ ತಕ್ಷಣ ಅದಕ್ಕೆ ಒಂದಿಷ್ಟು ಏನು ಮಾತ್ರೆಗಳ ಮೂಲಕ ಕಡಿಮೆ ಮಾಡ್ಕೊಬಹುದು, ಆಮೇಲೆ ಒಂದಿಷ್ಟು ಔಷಧಿಗಳನ್ನು ತಗೊಬೋದು, ಹಾಗೆ ಶಸ್ತ್ರಚಿಕಿತ್ಸೆ ಕೂಡ ಮಾಡ್ತೀರಿ, ಅದರಲ್ಲೂ ಬ್ಯಾರಿಯಾಟ್ರಿಕ್ ಸರ್ಜರಿ ಅಂತಲೇ ಮಾಡ್ತೀರಿ. ಸೊ ಇದೆಲ್ಲದು ಎಷ್ಟರ ಮಟ್ಟಿಗೆ ಪರಿಣಾಮವನ್ನು ಬೀರುತ್ತೆ ಮತ್ತು ಇದು ಎಷ್ಟು ಮಟ್ಟಿಗೆ ಸೇಫ್ ಅನ್ನುವಂಥದ್ದು?
ಸೊ ಇತ್ತೀಚೆಗೆ ಇವಾಗ ಅಡ್ವಾನ್ಸ್ಮೆಂಟ್ ನಮ್ಗೆ ಏನೇನಾಗಿದೆ ನಮ್ಮ ಇದರಲ್ಲಿ ಫಿ ಸೈಂಟಿಫಿಕ್ ಇದರಲ್ಲಿ ನೋಡಿದ್ರೆ ಕೆಲವೊಂದು ಮಾತ್ರೆಗಳು ಬಂತು, ಮಾತ್ರೆಗಳ ಜೊತೆಗೆ ಕೆಲವೊಂದು ಇಂಜೆಕ್ಷನ್ಗಳು ಬಂತು. ಇವಾಗ ರೀಸೆಂಟಾಗೂ ಒಂದು ಎರಡು ಇಂಜೆಕ್ಷನ್ಗಳು ಇದ್ದಾವೆ. ಬಟ್ ಅದೇನಾಗುತ್ತೆ ಅಂದರೆ ಆ ಇಂಜೆಕ್ಷನ್ಗಳು ಏನು ಅಂದರೆ ಅದು ಡಯಾಬಿಟಿಸ್ ರಿಲೇಟೆಡ್ ಇಂಜೆಕ್ಷನ್ಗಳಿದೆ. ಡಯಾಬಿಟೀಸ್ ಮಾತ್ರೆಗಳಲ್ಲೂ ಡಯಾಬಿಟೀಸ್ ರಿಲೇಟೆಡ್ ಏನೇ ಇರೋದು ಮೆಜಾರಿಟಿ. ಸೊ ಬೇರೆ ಮಾತ್ರೆಗಳು ಇದ್ದಾವೆ. ಬಟ್ ಪ್ರಾಬ್ಲಮ್ ಏನು ಅಂದರೆ ಇಂಜೆಕ್ಷನ್ನು ಮಾತ್ರೆನಲ್ಲಿ ಎಲ್ಲ ಲೆವೆಲ್ ಆಫ್ ಒಬಿಸಿಟಿಗೆ ಎಫೆಕ್ಟಿವ್ ಆಗಲ್ಲ ಅದು. ಸೊ ಆ ಮೆಜಾರಿಟಿ ನಾವು ಇವಾಗ ಎಕ್ಸೆಸ್ ವೆಯ್ಟ್ ಅಂತ ಏನು ಮಾತಾಡ್ತೀವಿ ಒಬಿಸಿಟಿ ಇರೋರಿಗೆ, ಅವ್ರಿಗೆ ಒಂದು ಐದರಿಂದ ಹತ್ತು ಪರ್ಸೆಂಟ್ ಅಷ್ಟೇ ಮ್ಯಾಕ್ಸಿಮಮ್ ಅವ್ರು ಎಷ್ಟೇ ಪ್ರಯತ್ನ ಪಟ್ಟರು ಮಾತ್ರೆಗಳು ಅಥವಾ ಇಂಜೆಕ್ಷನ್ಗಳಿಂದ ಆಗೋದು. So effective method for treatment of obesity ಇದುವರೆಗೂ ಪ್ರಪಂಚದಲ್ಲಿರೋದು ಬೇರಿಯಾಟ್ರಿಕ್ ಸರ್ಜರಿ ಮಾತ್ರ. ಸೊ ಅದರಲ್ಲಿ ನಾವು ಅರವತ್ತರಿಂದ ಎಪ್ಪತ್ತು ಪರ್ಸೆಂಟ್ ಆಫ್ the excess ವೆಯ್ಟ್ನ ನಾವು ಲಾಸ್ ಮಾಡ್ಕೊಬೋದು. ಬಟ್ ಅದಕ್ಕೆ ಬಂದಿರೋರಿಗೆಲ್ಲ ಮಾಡಬೇಕು, ಇವತ್ತೇ ಮಾಡಿಬಿಡ್ಬೇಕು ಅನ್ನೋದು ಆಗಲ್ಲ ಅದು. ಸೊ ಅದಕ್ಕೆ ಸ್ಪೆಷಲೈಸ್ಡ್ ವರ್ಕಪ್ ಬೇಕಾಗತ್ತೆ, ಕೆಲವೊಂದು ಟೆಸ್ಟ್ ಬೇಕಾಗತ್ತೆ, ಸೈಕಾಲಜಿಕಲ್ ಕೌನ್ಸಿಲಿಂಗ್ ಕೂಡ ಬೇಕಾಗತ್ತೆ. ಅದ್ರ ಜೊತೆಗೆ ಪ್ಲ್ಯಾನ್ ಮಾಡಿ ಅವ್ರಿಗೆ ಸ್ಪೆಷಲ್ ಡಯಟ್ ಹಾಕಿ ಆಮೇಲೆ ಮಾಡಬೇಕು. ಇದು ಬೇರೆ ಯಾವುದೋ ಇವಾಗ ಸರ್ಜರಿ ಹರ್ನಿಯಾಗೆ ಅಥವಾ ಅಪೆಂಡಿಕ್ಸ್ಗೆ ಅಥವಾ ಪಿತ್ತಕೋಶದ ಕಲ್ಲಿದ್ದರೆ ಇವತ್ತಿದ್ರೆ ಇವತ್ತು ಬಂದು ಅಡ್ಮಿಟ್ ಆದರೆ ನಾಳೆ ಮಾಡಿ ನಾಡಿದ್ದು ಕಳಿಸ್ಬೋದು, ಆ ಥರ ಅಲ್ಲ. ಇದರಲ್ಲೂ ಆಗತ್ತೆ, ನೀವು ಇವತ್ತು ಬಂದರೆ ನಾಳೆ ಇವತ್ತು ಮಾಡಿ ನಾಳೆ ಕಳಿಸ್ಬಿಡ್ಬೋದು, ಬಟ್ ಅದು ಎಫೆಕ್ಟಿವ್ ಆಗಲ್ಲ. ಯಾಕಂದರೆ ಒಂದು ವರ್ಕಪ್ ಇಲ್ಲ ಅಂದರೆ ಏನಾಗುತ್ತೆ, ಕೆಲವೊಬ್ರು ಏನು ಅನ್ಕೊಂಡ್ಬಿಡ್ತಾರೆ, ಇವಾಗ ನೋಡಿ ಒಂದು ವಿಡಿಯೋನೋ ಏನೋ ನೋಡ್ತಾರೆ, ಶಾರ್ಟ್ಸೋ ಏನೋ ನೋಡ್ತಾರೆ, ನಾನು ಬಂದೆ ಇವತ್ತು ಈ ಸರ್ಜರಿ ಮಾಡಿಸ್ಕೊಂಡೆ, ನಂದು ಇಷ್ಟು ತೂಕ ಕಮ್ಮಿ ಆಗೋಯ್ತು ಅಂದರೆ ಅವ್ರು ಅನ್ಕೊಂಡ್ಬಿಡ್ತಾರೆ.
ಓಕೆ, ನಾನು ಹೋಗ್ಬಿಟ್ಟು ಸರ್ಜರಿ ಮಾಡಿಸ್ಕೊಂಬಿಡ್ತೀನಿ, ನಾನು ದಪ್ಪ ಇದ್ದೀನಿ, ನಾನು ಇವತ್ತು ಸರ್ಜರಿ ಮಾಡಿಸ್ಕೊತೀನಿ, ನಂಗೆ ನಾಳೆ ಚೆನ್ನಾಗಿ ಆಗ್ಬಿಡ್ತೀನಿ, ನಾನು ಏನು ಬೇಕೋ ತಿನ್ಕೊತೀನಿ ಅಥವಾ ಏನು ಬೇಕೋ ಮಾಡ್ಕೊತೀನಿ, ಅದು ಆಗ ಆಗಲ್ಲ.
ಹ್ಮ್ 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 ಹ್ಮ್
ಸೊ ಅದಕ್ಕೆ ಸೈಕಲಾಜಿಕಲ್ ಕೌನ್ಸಿಲಿಂಗ್ ಕೂಡ ಇಂಪಾರ್ಟೆಂಟು.
ಹ್ಮ್
ಸೊ ಪೇಷಂಟ್ಗಳು ಈ ಮೈಂಡ್ಸೆಟ್ ಇರೋರಿಗೆ ನಾವು ಐಡೆಂಟಿಫೈ ಮಾಡ್ದಲೇ ಆಪ್ರೇಷನ್ ಮಾಡಿದ್ರೆ ಏನಾಗತ್ತೆ, ನಾವು ಇವೆಂಚುಲಿ ನಾವು ಏನೇ ಆಪ್ರೇಷನ್ ಮಾಡಿದ್ರೂ ನಾವು ಆಚೆಯಿಂದ ಫ್ಯಾಟ್ನ ಏನು ತೆಗಿಯಲ್ಲ.
ಹ್ಮ್ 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 ಹಾಂ
ಸೊ ನಾವು ಅಲ್ಲಿ ಇರೋ ಹೊಟ್ಟೆದು ಸೈಜ್ನ ಕಮ್ಮಿ ಮಾಡ್ತೀವಿ ಒಂದು ಸರ್ಜರಿನಲ್ಲಿ, ಇನ್ನೊಂದರಲ್ಲಿ ಹೊಟ್ಟೆ ಸೈಜ್ ಕಮ್ಮಿ ಮಾಡಿ ಅದ್ರ ಜೊತೆಗೆ ಬೈಪಾಸ್ ಅಂತ ಕೂಡ ಮಾಡ್ತೀವಿ, ಸಣ್ಣ ಕರಳನ್ನು ತೊಗೊಂಡು ಅದಕ್ಕೆ ಬೈಪಾಸ್ ಮಾಡುವಂಥದ್ದು.
ಹ್ಮ್ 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 ಹ್ಮ್
ಸೊ ಇದರಿಂದ ಮಾಡೋದ್ರಿಂದ ಬೇರೆ ಬೇರೆ ಅದಕ್ಕೆ ಟೆಕ್ನಿಕ್ಯಾಲಿಟೀಸ್ ಇದೆ, ಹೆಂಗೆ ಕೆಲಸ ಮಾಡುತ್ತೆ ಅನ್ನೋದು, ಅದ್ರ ಪ್ರಕಾರ ವೆಯ್ಟ್ ಲಾಸ್ ಆಗುತ್ತೆ.
ಹ್ಮ್ ಹ್ಮ್
ಸೊ ನಾವು ಏನೇ ಮಾಡಿ ಇವಾಗ ಚಿಕ್ಕ ಕರಳು ಬೈಪಾಸ್ ಮಾಡಿ ಅಥವಾ ಹೊಟ್ಟೆ ಸೈಜ್ ಕಮ್ಮಿ ಮಾಡಿದ್ರು ಇವೆಂಚುಲಿ ನಾವು ತಿನ್ನೋದು ಕಂಟ್ರೋಲಲ್ಲಿ ಇಟ್ಕೊಳ್ಳಿಲ್ಲ, ಆ್ಯಕ್ಟಿವಿಟಿ ಮಾಡಲಿಲ್ಲ ಅಂದರೆ ನಾ ಅದು ಎಕ್ಸ್ಪ್ಯಾಂಡ್ ಆಗುತ್ತೆ over a period of time.
ಹಾಂ hmm hmm
So weight loss ಆಗಿರೋದು ಕೂಡ ರೀಗೇನ್ ಆಗ್ಬೋದು.
ಅದಕ್ಕೆ ಓಕೆ
ಸೊ ಅದಕ್ಕೆ ಈ ಸ್ಪೆಷಲ್ ಸೆಟ್ ಆಫ್ ಪೇಷಂಟ್ಸ್ ಯಾರಿರ್ತಾರೆ, ಈ ಥರ ಮೈಂಡ್ ಸೆಟ್ ಇರೋರನ್ನ ನಾವು ಐಡೆಂಟಿಫೈ ತಗೋ ಐಡೆಂಟಿಫೈ ಮಾಡ್ದಲೇ ಮಾಡಿಬಿಟ್ರೆ ಈ ಥರದ್ದೆಲ್ಲ ಆಗತ್ತೆ.
ಪ್ರಾಬ್ಲಮ್. ಹ್ಮ್
ಸೊ ಅದರಿಂದ ಇವಾಗ ಮಾತ್ರೆಗಳು ಮತ್ತು ಇಂಜೆಕ್ಷನ್ಗಳು ಒಂದು ಅದರದ್ದು ಎಫೆಕ್ಟಿವ್ನೆಸ್ಸು ತುಂಬ ಜಾಸ್ತಿ ಇಲ್ಲದಲೇ ಇರೋದ್ರಿಂದ ಫೇಮಸ್ ಆಗಿಲ್ಲ.
ಹ್ಮ್
ಪ್ಲಸ್ ಅದರದ್ದು ಕಾಸ್ಟ್ ಕೂಡ, ಇಂಜೆಕ್ಷನ್ಗಳು ಒಂದೊಂದು ಎಕ್ಸಾಂಪಲ್ಲು, ಒಂದು ಇಂಜೆಕ್ಷನ್ ಇವಾಗ ಇಪ್ಪತ್ತೇಳು ಸಾವಿರ ರೂಪಾಯಿ ವಾರಕ್ಕೆ ಒಂದು ಸರಿ ತೊಗೋಬೇಕಾಗತ್ತೆ.
ಹ್ಮ್
ಅದು ಇಪ್ಪತ್ತು, ಅದು ಲೈಫ್ ಲಾಂಗ್ ಥರ ಅದನ್ನು ಮೈಂಟೈನ್ ಮಾಡ್ಕೋಬೇಕು ಅಂದರೆ.
ಓಕೆ, ಎಷ್ಟು ಇಂಜೆಕ್ಷನ್ ತೊಗೊಬೇಕು? ಅಯ್ಯಯ್ಯೋ! ಹಾಂ.
ಸೊ ಅದು ಅದನ್ನೇ ನಾನು ಹೇಳಿದ್ನಲ್ಲ, ಕೆಲವೊಬ್ಬರಿಗೆ ಅದು ಡಯಾಬಿಟಿಸಿಗೆ ಬಂದಿದ್ದು ಮೇಯ್ನು, ಡಯಾಬಿಟಿಸ್ ಟ್ರೀಟ್ಮೆಂಟಿಗೆ.
ಹ್ಮ್ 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 ಹ್ಮ್
ಡಯಾಬಿಟಿಸ್ ಟ್ರೀಟ್ಮೆಂಟ್ ಜೊತೆಗೆ ಅದ್ರಲ್ಲಿ ನೋಡಿದ್ದೇನೆಂದರೆ ವೆಯ್ಟ್ ಕೂಡ ಕಮ್ಮಿ ಆಗುತ್ತೆ ಅನ್ನೋದು.
ಹ್ಮ್ ಹ್ಮ್
ಬಟ್ ಅದು ತೊಗೊಂಡು ವೆಯ್ಟ್ ಕಮ್ಮಿ ಆಗೋದು ಪರ್ಸೆಂಟೇಜ್ ಏನಿದೆ ಅದು ಹತ್ತು ಪರ್ಸೆಂಟು ಅಥವಾ ಮ್ಯಾಕ್ಸಿಮಮ್ ನೀವು ಏನೇ ಪ್ರಯತ್ನ ಪಟ್ಟು ಹದಿನೈದು ಪರ್ಸೆಂಟ್ ಅಷ್ಟೇ.
ಕಮ್ಮಿ. ಹ್ಮ್ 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 ಹ್ಮ್
ಸೊ ಅದನ್ನು ಈ ಅದ್ರ ಜೊತೆಗೆ ಏನಾಗುತ್ತೆ, ಈ ಡ್ರಗ್ಸ್ಗಳಲ್ಲೆಲ್ಲ ಕೆಲವೊಂದು ಸೈಡ್ ಎಫೆಕ್ಟ್ಸ್ಗಳು ಆಗುತ್ತೆ.
ಹ್ಮ್ ಅದೇ ಹಾಂ.
ಸೈಡ್ ಎಫೆಕ್ಟ್ಸ್ ಏನು ಅಂದರೆ ಟಾಲ್ರೇಷನ್ ಅಂದರೆ ಗ್ಯಾಸ್ಟ್ರೈಟಿಸ್ ಆಗ್ಬೋದು, ಅವ್ರಿಗೆ ಲೂಸ್ ಮೋಷನ್ ಆಗೋದಿರ್ಬೋದು, ನಾಸಿಯಾ ಆಗೋದಿರ್ಬೋದು.
ಹ್ಮ್ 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 ಹ್ಮ್
ಸೊ ಆ ಥರದ್ದು ಬೇರೆ ಬೇರೆ ಸೈಡ್ ಎಫೆಕ್ಟ್ಸ್ಗಳು ಆಗೋದ್ರಿಂದ ಮೇಂಟೆನೆನ್ಸ್ ಮಾಡ್ಕೊಳ್ಳೋದು ಕಷ್ಟ.
ಹ್ಮ್
ಒಂದು ಮೇ ಬಿ because of ದುಡ್ಡಿನಿಂದ, ಯಾಕಂದರೆ ಕಾಸ್ಟ್ ಜಾಸ್ತಿ ಇರುತ್ತೆ, ತುಂಬ ದಿನ ಸಸ್ಟೈನ್ ಮಾಡಬೇಕಾಗತ್ತೆ, ಪ್ಲಸ್ ಸೈಡ್ ಎಫೆಕ್ಟ್ಸಿಂದ.
ಹ್ಮ್ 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 ಹ್ಮ್
ಸೊ ಅದರಿಂದ ಫಸ್ಟ್ ಪ್ರಯತ್ನ ಯಾವತ್ತಿದ್ರೂ ಡಯಟು ಎಕ್ಸಸೈಸು. ಅದು ಫೇಲ್ ಆಯಿತು ಅಂದರೆ ಎಫೆಕ್ಟಿವ್ ಮೆಥಡು ಕ್ಯಾಟಗರಿ ಯಾವ ಬಿ ಎಮ್ ಐ ಕ್ಯಾಟಗರಿ ಬೀಳ್ತಾರೆ ಅಂತ ಅಂದರೆ ಸರ್ಜರಿನೇ.
ಹ್ಮ್ ಓಕೆ.
ಸೊ ಅದ್ರ ಜೊತೆಗೆ ಏನಾಗುತ್ತೆ, ಬೇರಿಯಾಟ್ರಿಕ್ ಒಂದೇ ಅಂತ ಹೇಳಲ್ಲ, ಬೇರಿಯಾಟ್ರಿಕ್ ಆ್ಯಂಡ್ ಮೆಟಬಾಲಿಕ್ ಸರ್ಜರಿ ಅಂತ ಹೇಳ್ತೀವಿ. ಯಾಕೆ ಮೆಟಬಾಲಿಕ್ ಸರ್ಜರಿ ಅಂದರೆ ಈ ಪೇಷಂಟ್ಸ್ಗಳಲ್ಲಿ ಸಕ್ಕರೆ ಕಾಯಿಲೆ, ಬಿ ಪಿ ಕಾಯಿಲೆ ಇದ್ದರೆ ಆಲ್ಮೋಸ್ಟ್ ಅರವತ್ತೆಪ್ಪತ್ತು ಪರ್ಸೆಂಟ್ ಜನದಲ್ಲಿ ಅದು ಪೂರ್ತಿ ಕ್ಯೂರ್ ಆಗ್ಬೋದು.
ಹ್ಮ್ ಹ್ಮ್
ಇಲ್ಲ ಅವ್ರಿಗೂ ತೊಗೊಳ್ತಾ ಇರೋ ಮೆಡಿಸಿನ್ ಇದು ಎಷ್ಟಿರುತ್ತೋ ಅದರಿಂದ ಬಹಳನೇ ಕಮ್ಮಿ ಆಗೋ ಚಾನ್ಸಸ್ ಇರುತ್ತೆ.
ಓಕೆ.
ಸೊ ಯಾಕಂದರೆ ಮೆಟಬಾಲಿಕ್ ಅದು ಮೆಟಬಾಲಿಸಮ್, ಹಾರ್ಮೋನಲ್ ಎಫೆಕ್ಟ್ಸ್ ಹೆಂಗೆ ಆಗುತ್ತೆ ಅಂದರೆ, ಈ ಸಕ್ಕರೆ ಕಾಯಿಲೆ ಮತ್ತು ಬಿ ಪಿ ಕಾಯಿಲೆ ವೆಯ್ಟ್ಗೆ ಡೈರೆಕ್ಟ್ ರಿಲೇಷನ್ ಇರುತ್ತೆ.
ಹ್ಮ್
ಆ ಒಬೀಸ್ ಪೇಷಂಟ್ಸಲ್ಲಿ ಒಬೇಸಿಟಿ ಕಮ್ಮಿ ಆಗ್ತಾ ಆಗ್ತಾ ಅದು ಕಮ್ಮಿ ಆಗ್ತಾ ಹೋಗುತ್ತೆ.
ಹ್ಮ್ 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 ಓಕೆ, ಇವಾಗ ಒಂದ್ಸಲ ಆಪರೇಷನ್ ಆಯಿತು ಅಂದ ತಕ್ಷಣ ಲೈಫ್ ಲಾಂಗ್ ನಂಗೆ ಮತ್ತೆ ಇನ್ನೇನು ಒಬೇಸಿಟಿ ಬರಲ್ಲ ಅನ್ನೋ ಥರ ಇಲ್ಲ, ಅವರು ಮೇಂಟೈನ್ ಮಾಡಬೇಕು.
ಇಲ್ಲ ಇಲ್ಲ, ಅದು ಅದು ಸುಳ್ಳು, ಅದನ್ನೇ ಹೇಳಿದ್ದು. ಸೊ ಅವ್ರು ಮೇಂಟೈನ್ ಮಾಡಬೇಕು. ಯಾವುದೇ ಸರ್ಜರಿ ಮಾಡಲಿ, ನಾವು ಎಷ್ಟೇ ಎಫೆಕ್ಟಿವ್ ವೆಯ್ಟ್ ಲಾಸ್ ಸರ್ಜರಿ ಮಾಡಲಿ, ಅವ್ರು healthylifestyle maintain ಮಾಡಲೇಬೇಕಾಗತ್ತೆ.
ಹ್ಮ್ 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 ಮಾಡಲೇಬೇಕು. ಹ್ಮ್ ಹ್ಮ್
ಈ ಸರ್ಜರಿ ಮಾಡಿದ್ಮೇಲೂ ಒಂದು ಹತ್ತು ಪರ್ಸೆಂಟ್ ಜನದಲ್ಲಿ ವೆಯ್ಟ್ ರೀಗೈನ್ ಕೂಡ ಆಗುತ್ತೆ, ಅಥವಾ ವೆಯ್ಟು ಅವರು ಅಂದ್ಕೊಂಡಿರೋ ರೀತಿನಲ್ಲಿ ಕಮ್ಮಿ ಆಗದಲ್ಲೇ ಇರೋ ಕು ಸಾಧ್ಯತೆಗಳು ಕೂಡ ಇರುತ್ತೆ.
ಹ್ಮ್ ಆಗತ್ತೆ. ಹ್ಮ್ ಹ್ಮ್ ಹ್ಮ್
ಅವರು ಆ ಪರ್ಸೆಂಟೇಜ್ ಆಫ್ ಪೀಪಲಲ್ಲಿ ಏನಾಗುತ್ತೆ, ಅವರು healthylifestyle ಮಾಡ್ತಾ ಇದ್ರೂ ಆ ಥರ ಆಗಿಲ್ಲ ಅಂದರೆ ನಾವು ಅವಾಗ ರಿವಿಷನ್ ಬೇರಿಯಾಟ್ರಿಕ್ ಸರ್ಜರಿ ಅಂತ ಹೇಳ್ತೀವಿ.
ಹ್ಮ್ ಹ್ಮ್
ಕೆಲವೊಂದು ಸೆಲೆಕ್ಟ್ ಪರ್ಸೆಂಟೇಜ್ ಆಫ್ ಪೇಷಂಟ್ಸು ಬೇರೆ ಇನ್ನೇನು ಕಾರಣ ಇಲ್ಲ ಅವರು ವೆಯ್ಟ್ ಲಾಸ್ ಆಗಿಲ್ದರೆ ಇರೋದಕ್ಕೆ ಅಥವಾ ವೆಯ್ಟ್ ರೀ ಜಾಸ್ತಿ ಆಗ್ತಾ ಇದೆ ಅಂತ ಅಂದಾಗ ನಾವು ರಿವಿಷನ್ ಬೇರಿಯಾಟ್ರಿಕ್, ಇವಾಗ ಒಂದು ಸರ್ಜರಿ ಮಾಡಿದರೆ ಅದಕ್ಕಿಂತ ಜಾಸ್ತಿ ಎಫೆಕ್ಟಿವ್ ಇನ್ನೇನಾದರೂ ಸರ್ಜರಿ ಇದ್ದರೆ ಇದೆಲ್ಲ ಎವ್ಯಾಲ್ಯೂಯೇಟ್ ಮಾಡಿ ರೂಲ್ ಔಟ್ ಮಾಡಿ ಅದನ್ನು ಮಾಡಬೇಕಾಗ್ಬೋದು.
ಹ್ಮ್ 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 ಹ್ಮ್
ಸೊ ಹಾಗಂತ ಒಂದು ಸತಿ ಮಾಡಿಸ್ಕೊಂಡ್ಮೇಲೆ ಅದೇ ಪರ್ಮನೆಂಟ್ ಸೊಲ್ಯೂಷನ್ ಅಂತ ಅಲ್ಲ, ಬಟ್ ನೈಂಟಿ ಪರ್ಸೆಂಟ್ ಜನದಲ್ಲಿ ಆಗತ್ತೆ.
ಓಕೆ. ಹ್ಮ್
ಸೊ ಎಫೆಕ್ಟಿವ್ ಆಗಿ ವೆಯ್ಟ್ ಲಾಸ್ ಆಗುತ್ತೆ, ಅವ್ರು ಅದನ್ನು ಮೇಂಟೈನ್ ಆಗಿ ಮಾಡ್ಕೊಬೇಕಾಗತ್ತೆ.
ಹ್ಮ್ ಹ್ಮ್ ಓಕೆ ಸರ್, ಇವಾಗ ಡಯಟ್ ಪಿಲ್ಸ್ ಬಗ್ಗೆ ಹೇಳಿದ್ರಿ.
ಹ್ಞೂ
ಸೊ ಇದನ್ನ ಎಷ್ಟರ ಮಟ್ಟಿಗೆ ಅಂದರೆ ಡೈಲಿ ಮಾತ್ರೆ?
ಡಯಟ್ ಪಿಲ್ಸ್ ಅಂತ ಹೇಳಿಲ್ಲ, ನಾನು ಹೇಳಿದ್ದು ಪಿಲ್ಸ್ ಇದೆ, ಮಾತ್ರೆಗಳಿದೆ.
ಹಾಂ.
ಡಯಟ್ ಪಿಲ್ಸ್ ಅನ್ನೋದು ಎಷ್ಟೊಂದು ಇವಾಗ ಏನಾಗಿದೆ, ಡಯಟ್ ಪಿಲ್ಲು ಪೌಡರು ಕೆಲವೊಂದು ಇದ್ದಾವೆ.
ಹ್ಮ್ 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 ಬೇಡ.
ನಾನು ಆ ಬ್ರ್ಯಾಂಡ್ಗಳ ಹೆಸರು ತೊಗೊಳ್ಳೋದಕ್ಕೆ ಬೇಡ, ಸೊ ಯಾಕಂದರೆ ಅದರಿಂದ ಪ್ರಾಬ್ಲಮ್ ಕೂಡ ಆಗ್ಬೋದು.
ಹಾಂ ಹಾಂ. <laughs>
ಬಟ್ ಎಷ್ಟೊಂದು ಜನ ಏನು ಮಾಡ್ತಾರೆ, ಇವಾಗ ಟಿ ವಿನಲ್ಲಿ ನೋಡಿಬಿಟ್ಟು ಆ ಪೌಡರ್ ತೊಗೊಂಡ್ರೆ ಇವ್ರು ತೊಗೊಂಡಿದ್ದಾರೆ ಅಂತ ತೊಗೊಂಡು ಮಾಡಿರೋದು ನೋಡಿದ್ದೀವಿ.
ಹ್ಮ್
ಡಯಟ್ ಪಿಲ್ಸ್ ಅಂತ ಅದಕ್ಕೆ ಸೈಂಟಿಫಿಕ್ ಬ್ಯಾಕಿಂಗ್ ಏನೂ ಇರಲ್ಲ, ತೊಗೊಂಡಿರೋದು ನೋಡಿದ್ದೀವಿ.
ಹ್ಮ್
ಆಮೇಲೆ ಈ ಏನೋ ಒಂದು ಡಯಟ್ ಅಂತ ಆ ಒಂದು ಅದ್ರದ್ದು ಹೆಸರುಗಳು ಬೇಡ, ಎಷ್ಟೊಂದು ಡಯಟು ಸ್ಟಾರ್ವೇಷನ್ ಮಾಡಿಬಿಡೋದು, ತುಂಬ ಏನು ತಿಂದಲೇ ಆ ಥರ ಮಾಡಿಬಿಡೋದು.
ಹ್ಮ್ ಹ್ಮ್ ಹೌದು ಹೌದು ಹೌದು. ಹ್ಮ್
ಅವುಗಳಲ್ಲಿ ಏನಾಗುತ್ತೆ ಅಂದರೆ ಅನ್ಸೈಂಟಿಫಿಕ್ ಇದ್ದಾಗ ಅದರಲ್ಲಿ ಕೆಲವೊಂದು ಸತಿ ಸ್ಟಿರಾಯ್ಡ್ಸ್ ಮಿಕ್ಸ್ ಆಗಿರುತ್ತೆ, ಕೆಲವೊಂದು ಸತಿ ಬೇರೆ ಹೆವಿ ಮೆಟಲ್ಸ್ ಮಿಕ್ಸ್ ಆಗಿರುತ್ತೆ.
ಹ್ಮ್ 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 ಹ್ಮ್
ಅದರಿಂದ ಅಥವಾ uncontrolled or unsustainable weight loss ಆದಾಗ ಬೇರೆ ಅಂಗಾಂಗಗಳಿಗೆ ಡ್ಯಾಮೇಜ್ ಆಗೋದು, ಎಸ್ಪೆಷಲಿ ಕಿಡ್ನಿಗೆ, ಲಿವರ್ಗೆ, ಅದನ್ನೆಲ್ಲ ಆಗೋದೆಲ್ಲ ನೋಡಿದ್ದೀವಿ.
ಹ್ಮ್ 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 ಹ್ಮ್
ಸೊ ಅದಕ್ಕೆ ನೀವು ಏನೇ ಮಾತ್ರೆ ತೊಗೊಳ್ಳಿ ಅಥವಾ ಏನೇ ಇಂಜೆಕ್ಷನ್ ತೊಗೊಳ್ಳಿ, ಈ ಟಿ ವಿನಲ್ಲಿ ನೋಡಿ ಅಥವಾ ಯೂಟ್ಯೂಬ್ ಚಾನಲ್ಲು ಅಥವಾ ಇನ್ಯಾವುದೋ ಸೋಷಲ್ ಮೀಡ್ಯಾದಲ್ಲಿ ತೊ ನೋಡಿ ಅವ್ರು ತೊಗೊಂಡ್ರು ಇವ್ರು ತೊಗೊಂಡ್ರು ಅಂತ ತೊಗೊಳ್ಳೋದು ಒಳ್ಳೆಯದಲ್ಲ.
ಹ್ಮ್ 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 ಒಳ್ಳೆಯದಲ್ಲ.
ಸೊ ಆದಷ್ಟು ಪ್ರೊಫೆಷ್ನಲ್ ಹೆಲ್ಪ್ ತೊಗೊಳ್ಳಿ, ಪ್ರಾಪರ್ ನಿಮ್ಮ ಡಾಕ್ಟ್ರ್ ಹತ್ರ ಹೋಗಿ ಅಥವಾ ಡಯಟಿಷಿಯನ್, ಪ್ರಾಪರ್ ಡಯಟಿಷಿಯನ್ ಹತ್ರ ಹೋಗಿ ಅವ್ರು ಏನು ಹೇಳ್ತಾರೆ ಅದು ತೊಗೊಳ್ಳಿ.
ಹ್ಮ್ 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 ಹ್ಮ್
ಇನ್ನು ಈ ಯಾವುದೋ ಒಂದು ಇದರಲ್ಲಿ ಅಡ್ವರ್ಟೈಸ್ಮೆಂಟ್ ನೋಡ್ಕೊಂಡು ತೊಗೊಳೋದು is not a good idea.
ಹ್ಮ್ ಹ್ಮ್
ಅದ್ರ ಜೊತೆಗೆ ಅದಕ್ಕೆ ಯಾವುದೂ ಸೈಂಟಿಫಿಕ್ ಬ್ಯಾಕಿಂಗ್ ಇಲ್ಲ, ಅದ್ರ ಜೊತೆಗೆ ತುಂಬ ಕಾಂಪ್ಲಿಕೇಶನ್ಗಳಾಗೋದು ನೋಡಿದ್ದೀವಿ ಅದರಿಂದ.
ಹ್ಮ್ ಓಕೆ, ಇವನ್ ಸರ್ಜರಿ ಆದರೂ ಕೂಡ ಅಷ್ಟೇ ನೆಸೆಸಿಟಿ ಅಂದರೆ ಇನ್ನೇನು ಬೇರೆ ಪರಿಹಾರ ಇಲ್ಲ ಅಂದಾಗ ಅಷ್ಟೇ ಸರ್ಜರಿಗೆ ಸೂಚನೆಯನ್ನು ನೀಡ ನೀಡಲಾಗತ್ತೆ.
ಹೌದು ಹೌದು ಒಟ್ಟಾಗಿ ಫಸ್ಟ್ ಪೇಷಂಟ್ ಬಂದಾಗ ಅವ್ರು ಎಷ್ಟೇ ವೆಯ್ಟ್ ಇರಲಿ, ಆದರೆ ಅವ್ರಿಗೆ ಫಸ್ಟ್ ಒಂದು ನಾರ್ಮಲ್ ಡಯಟು ಆ್ಯಕ್ಟಿವಿಟಿ ಮಾಡೋಕ್ಕೆ ಹೇಳಿನೇ ನಾವು ಆಮೇಲೆ ಸರ್ಜರಿ ಕೌನ್ಸಿಲಿಂಗ್ ಮಾಡೋದು.
ಸೊ ಒಟ್ಟ ಹಾಂ ಹ್ಮ್ ಹ್ಮ್ ನಾರ್ಮಲ್ ಆಗಿ.
ಬಟ್ ಕೆಲವೊಬ್ಬರಿಗೆ ಕ್ರಿಟಿಕಲ್ ಲೈಫ್ ಸೇವಿಂಗ್ ಪ್ರೊಸೀಜರ್ ಕೂಡ ಸರ್ಜರಿ.
ಸರ್ಜರಿ.
ಯಾಕಂದರೆ ಅವ್ರಿಗೆ ಉಸಿರಾಡೋಕ್ಕಾಗಲ್ಲ, ಎದ್ದು ಓಡಾಡೋಕ್ಕಾಗಲ್ಲ, ಎಷ್ಟೊಂದು ಜನ ಬೆಡ್ಡಲ್ಲೇ ಇದ್ದು ಬಿಡ್ತಾರೆ ಲೈಫ್ ಲಾಂಗು.
ಹಾಂ ಹಾಂ ಹ್ಮ್ ಹ್ಮ್ ಹೌದು ಹೌದು ಹೌದು.
ಅಂಥ ಪೇಷಂಟ್ಸ್ಗಳಿಗೆ ನಾವು ಸ್ಟೆಪ್ ವೈಸ್ ಕೂಡ ಸರ್ಜರಿ ಮಾಡ್ತೀವಿ. ಅವಾಗ ಅವ್ರಿಗೆ ಫಿಟ್ ಇಲ್ಲ ಅಂದಾಗ ಯಾವುದು ಫಸ್ಟ್ ಸ್ವಲ್ಪ ವೆಯ್ಟ್ ಲಾಸ್ ಮಾಡೋದಕ್ಕೆ ಮಾಡಿಬಿಟ್ಟು ಆಮೇಲೆ ಬೇರೆ ಇನ್ನೊಂದು ಥರದ್ದು ಸರ್ಜರಿ ಕೂಡ ಮಾಡಿರೋ ಎಕ್ಸಾಂಪಲ್ಗಳಿದ್ದಾವೆ.
ಹ್ಮ್ ಹ್ಮ್
ಸೊ ಇದು ಇದು this can be a life saving procedure.
ಓಕೆ.
But ಹಂಗಂತ ಇವತ್ತು ಬಂದೆ ನಾಳೆ ಮಾಡಿಸ್ಕೊಂಡೆ ನಾಳೆ ಡಿಸ್ಚಾರ್ಜ್ ಆದೆ ಅನ್ನೋದು ಇಲ್ಲ.
ಮಾಡಿಸ್ಕೊಂಡು ಆಗಲ್ಲ.
ಆ ಥರ ಭಾಳ ಕಡೆ ನಡೆಯುತ್ತೆ, ಬಟ್ ಅದು ಎಫೆಕ್ಟಿವ್ ಇರಲ್ಲ, ಲಾಂಗ್ ಟರ್ಮಲ್ಲಿ ಎಫೆಕ್ಟಿವ್ ಇರಲ್ಲ. ಬಟ್ ಪೇಷಂಟ್ಗಳಿಗೂ ತೊಂದರೆ ಆಗುತ್ತೆ. ಇವಾಗ ಕೆಲವೊಂದು ಬೇರಿಯಾಟ್ರಿಕ್ ಪ್ರೊಸೀಜರ್ಸ್ ಆದಮೇಲೆ ಪೇಷಂಟ್ಗಳು ಲೈಫ್ ಲಾಂಗ್ ಫಾಲೋಅಪ್ಪಲ್ಲಿ ಇರಬೇಕಾಗತ್ತೆ. ಯಾಕಂದರೆ ನಾವು ಅದು restrictive and malabsorptive procedures ಅಂತ ಹೇಳ್ತೀವಿ. ರಿಸ್ಟ್ರಿಕ್ಟಿವ್ ಅಂದರೆ ನಾವು ಹೊಟ್ಟೆ ಸೈಜ್ನ ಕಮ್ಮಿ ಮಾಡಿಬಿಡ್ತೀವಿ. ಮಾಲ್ ಅಬ್ಸಾರ್ಪ್ಟಿವ್ ಪ್ರೊಸೀಜರ್ಸ್ ಅಂದರೆ ಅದು ಬೈಪಾಸ್ ಮಾಡಿಬಿಡ್ತೀವಿ ಹೊಟ್ಟೆದಲ್ಲಿ ಅಬ್ಸಾರ್ಪ್ಷನ್. ನಾವು ಇವಾಗ ನಾರ್ಮಲ್ಲಾಗಿ ಊಟ ನಾವು ತಿಂದಿದ ತಕ್ಷಣ ಅನ್ನನಾಳ ಹೊಟ್ಟೆಗೆ ಬರುತ್ತೆ, ಹೊಟ್ಟೆಯಿಂದ ಚಿಕ್ಕ ಕರಳಿಗೆ ಬರುತ್ತೆ, ಆಮೇಲೆ ದೊಡ್ಡ ಕರಳಿಗೆ ಹೋಗುತ್ತೆ. ಸೊ ಅದಕ್ಕೆ ನಮ್ಮ ದೇಹದಲ್ಲಿ ಮಾಮೂಲಿಯಾಗಿ ನಮಗೆ ಆಲ್ರೆಡಿ ಒಂದು ಮೆಕ್ಯಾನಿಸಮ್ ಇದೆ, ಈ ಭಾಗದಲ್ಲಿ ಹೋದಾಗ ಇದು ಅಬ್ಸಾರ್ಬ್ ಆಗುತ್ತೆ, ಈ ಹಾರ್ಮೋನ್ಸ್ ಅಲ್ಲಿ ರಿಲೀಸ್ ಆಗುತ್ತೆ ಅಂತ. ಸೊ ನಾವು ಇದು ಮಾಡೋದು ಅದನ್ನೇನಾದ್ರು ರೀವರ್ಕ್ ಮಾಡ್ತೀವಿ.
ಹಾಂ.
ಸೊ ಆ ರೀವರ್ಕ್ ಮಾಡಿದಾಗ ಏನಾಗುತ್ತೆ, ಕೆಲವೊಂದು ಮಾಲ್ ಅಬ್ಸಾರ್ಪ್ಷನ್ಗಳಾಗ್ತವೆ, ವಿಟಮಿನ್ ಸಪ್ಲಿಮೆಂಟೇಷನ್ ಕೊಡಬೇಕಾಗತ್ತೆ. ಅಥವಾ ನಾವು ತುಂಬಾ ಮಾಲ್ ಅಬ್ಸಾರ್ಪ್ಷನ್ ಆಗೋ ಥರ ಮಾಡಿಬಿಟ್ರೆ ಏನಾಗುತ್ತೆ, ಓವರ್ ವೆಯ್ಟ್ ಲಾಸ್ ಆಗಿಬಿಡುತ್ತೆ, ಅಂಡರ್ ನ್ಯೂಟ್ರಿಷನ್ಗೆ ಹೋಗ್ಬಿಡುತ್ತೆ ಅವಾಗ. ಸೊ ಅದು ಕೂಡ ಪ್ರಾಬ್ಲಮ್ಮೇ. ಸೊ ಪ್ರೋಟೀನ್ ಲಾಸ್ ಆಗೋದು ಆ ಥರದ್ದೆಲ್ಲ ಶುರು ಆಗ್ಬಿಡುತ್ತೆ. ಸೊ ಅದಕ್ಕೆ ಜನರಲಿ ಭಾಳ ಸೇಫು. ಇವಾಗ ನಾವು ಯಾವುದೇ ಒಂದು ಪ್ರೊಸೀಜರ್ ತೊಗೊಳ್ಳಿ, ಇವಾಗ ಹಾರ್ಟ್ ಅಟ್ಯಾಕ್ ಬೈಪಾಸ್ ಇದು ಮಾಡೋ ಪ್ರೊಸೀಜರು, ಎಂಜಿಯೋಪ್ಲಾಸ್ಟಿ ಮಾಡೋ ಪ್ರೊಸೀಜರು, ಅಥವಾ ನಾವು ಪಿತ್ತಕೋಶ ತೆಗಿಯೋ procedure, so this is also equally safe.
hmm hmm Okay.
ಯಾವುದೇ ಪ್ರೊಸೀಜರ್ ತೊಗೊಂಡ್ರೆ ನಾವು ಕಾಂಪ್ಲಿಕೇಶನ್ ರೇಟ್ ಅಂತ ಹೇಳ್ತೀವಿ, ಇದ್ರದ್ದು ಕಾಂಪ್ಲಿಕೇಶನ್ ರೇಟ್ ಕೂಡ ಅಷ್ಟೇ point five to one percent, ಭಾಳ ಸೇಫು. ಹಾಗಂತ ಬಂದಿದ ತಕ್ಷಣ ಯಾರೂ ಮಾಡಬಾರ್ದು. ಅದಕ್ಕೆ ಒಂದು ಮೆಥಡ್ ಇದೆ, ಟೆಕ್ನಿಕ್ ಇದೆ, ಅವ್ರಿಗೆ ಎವ್ಯಾಲ್ಯೂಯೇಟ್ ಮಾಡಿ ಪ್ರಾಪರಾಗಿ ಇದನ್ನು ಕೌನ್ಸಿಲಿಂಗ್ ಮಾಡಿಕೊಂಡು ಡಯಟ್ ಹಾಕಿ ಇದೆಲ್ಲ ಮಾಡಿ ಕೊನೆಯದಲ್ಲಿ ಸರ್ಜರಿ.
ಸರ್ಜರಿ. ಒಟ್ಟಾರೆ ನಾವು ನೋಡೋದಾದ್ರೆ ಏನು ಒಬೆಸಿಟಿಯನ್ನು ನಿಯಂತ್ರಣ ಮಾಡೋದಿರ್ಬೋದು ಅಥವಾ ಬರದೇ ಇರುವಂಗೆ ನೋಡ್ಕೊಳ್ಳೋದು ನಮ್ಮ ಕೈಯಲ್ಲೇ ಇದೆ.
ಹೌದು,
ಸೊ ಏನೋ ಸರ್ಜರಿ ಇದೆ ಬಿಡು, ಇವಾಗ ಏನು ಬೇಕೋ ಅದು ತಿನ್ಕೊಳ್ಳೋಣ ಅನ್ನೋ ಥರನೂ ಇಲ್ಲ, <laughs> ಬೇಡ.
ಮಾಡಿಸ್ಕೊಂಡು ಏನು ಬೇಕೋ ತಿನ್ಕೊಳ್ಳೋದಾಗಿದ್ರೆ ಮಾಡಿಸ್ಕೊಳ್ಳೋದೇ ಬೇಡ. ಯಾಕಂದರೆ ಸರ್ಜರಿ ಇದು ಏನಾಗುತ್ತೆ ಅಂತ ಅಂದರೆ ಇದ್ರದ್ದು ಕಾಸ್ಟ್ ಕೂಡ ಅಷ್ಟು ಕಮ್ಮಿ ಏನೂ ಇಲ್ಲ.
ಹಾಂ ಹಾಂ.
ಯಾಕಂದರೆ ಅದರದ್ದು ನಾವು ಸ್ಟೇಪ್ಲರ್ ಅಂತ ಯೂಸ್ ಮಾಡ್ತೀವಿ, ಅದನ್ನು ಹೊಟ್ಟೆ ಕಟ್ ಮಾಡೋಕ್ಕಿರಲಿ ಅಥವಾ ಬೈಪಾಸ್ ಮಾಡೋದಕ್ಕಿರಲಿ. So majority of the cost ಅದರಲ್ಲೇ ಹೋಗ್ಬಿಡುತ್ತೆ. ಸೊ ಇದಕ್ಕೆ ಲಕ್ಷಾಂತರ ಖರ್ಚು ಆಗೇ ಆಗುತ್ತೆ. ಸೊ ನಾನು ಇವಾಗ ಇಷ್ಟು ದುಡ್ಡು ಹಾಕಿ ಕೆಲವೊಬ್ರು ಏನು ಮಾಡ್ತಾರೆ, ಸಾಲ ತೊಗೊಂಡು ಮಾಡಿಸ್ಕೊಂಡಿರೋರು ಇದ್ದಾರೆ, ಬೇರೆ ಯಾರ ಹತ್ರನೋ ಇಸ್ಕೊಂಡು ಬಂದಿರೋರು ಮಾಡಿದ್ದಾರೆ, ಅಥವಾ ಅವ್ರ ಸೇವಿಂಗ್ಸ್ ಎಲ್ಲ ಉಪಯೋಗಿಸ್ಕೊಂಡು ಮಾಡಿರೋರು ಇದ್ದಾವೆ. ಸೊ ಈ ಥರ ಯೋಚನೆಗಳು ಇಟ್ಕೊಂಡು ಮಾಡೋರಿಗೆ ನನ್ನ ಅಡ್ವೈಸ್ ನಾನು ಏನು ಹೇಳ್ತೀನಿ ಅಂದರೆ, ಮಾಡಿಸ್ಕೊಳ್ಳೇಬೇಡಿ. ನೀವು ಆ ಥರ ಯೋಚನೆ ಇದ್ದರೆ, ನನಗೆ ಇಂಪ್ರೂವ್ಮೆಂಟ್ ಆಗಬೇಕು ಅಂತ ಸೆಲ್ಫ್ ಮೋಟಿವೇಶನ್ ಇದ್ದಾಗ ನಾನು ಆಪ್ರೇಷನ್ ಆದಮೇಲೂ ನಾನು ಕಂಟ್ರೋಲಲ್ಲಿ ಇರ್ತೀನಿ, ನಂದು ಇನ್ನೂ ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ಎಕ್ಸಸ್ ವೆಯ್ಟ್ ಮಾಡ್ತೀನಿ ಅಂದಾಗ ಮಾಡಿಸ್ಕೊಳ್ಳೋದು ಉತ್ತಮ. ಈ ಥರ ಮೆಂಟಾಲಿಟಿ ಇಟ್ಕೊಂಡು ಮಾಡಿಸ್ಕೊಂಡಾಗ ಏನಾಗುತ್ತೆ, ಫೇಲ್ ಆಗುತ್ತೆ.
ಫೇಲ್ ಆಗುತ್ತೆ.
ಸೊ ಆವಾಗ ಅವ್ರಿಗೆ ಅದರಿಂದ ಒಂಥರ ಸೈಕಲಾಜಿಕಲ್ ಎಫೆಕ್ಟ್ ಆಗಿ ರಿಸಲ್ಟ್ ಸಿಗಲ್ಲ, ಪ್ಲಸ್ ಪ್ರಾಬಬಲಿ ಮೊದಲಿಗಿಂತ ಜಾಸ್ತಿ ದಪ್ಪ ಆಗಿಬಿಡ್ತಾರೆ.
ಎಕ್ಸಾಕ್ಟ್ಲಿ, ರಿಸಲ್ಟ್ ಸಿಗಲ್ಲ ಜಾಸ್ತಿ. ಹ್ಞೂ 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 ಎಷ್ಟು ಒಂದು ಸಿಂಪಲಾಗಿ ವರ್ಡ್ ಹೇಳಿ, ಸೆಲ್ಫ್ ಕಂಟ್ರೋಲ್ ಅನ್ನುವಂಥದ್ದು. ಸೊ ಅದೊಂದೇ ಸಾಕು ಅನ್ಸುತ್ತೆ, ಎಲ್ಲದಕ್ಕೂ ಪರಿಹಾರ ಸಿಕ್ಕೇ ಸಿಗುತ್ತೆ ಅಂತ ಹೇಳಿ ಅಂದ್ಕೊತೀನಿ. ಸೊ ನೋಡಿದ್ರಲ್ಲ ವೀಕ್ಷಕರೇ, ಇದಿಷ್ಟು ಸ್ಥೂಲಕಾಯದ ಒಂದು ಚಿಕ್ಕ ಪರಿಚಯ ನಿಮಗೆ ಮಾಡಿಕೊಡ್ಲಾಗಿತ್ತು. ಮುಂದಿನ ಸಂಚಿಕೆಯಲ್ಲಿ ಬೇರೆ ಬೇರೆ ಏನು ಆರೋಗ್ಯ ಸಮಸ್ಯೆಯ ಕುರಿತು ಸಾಕಷ್ಟು ಚರ್ಚೆಯನ್ನು ಮಾಡೋದ್ರಲ್ಲಿದ್ದೀವಿ. ನಮ್ಮ ಕಾರ್ಯಕ್ರಮ ನಿಮಗೆ ಇಷ್ಟ ಆದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ. ನಮಸ್ತೆ.